ಚೇತುದ ಲಗ್ನ ಈಗ ನೆಕ್ಸ್ಟ್. ವಾ.
ಗಿಲ್ಗಂಚಿ.
ಇದು ನಿಪ್ಪಲ್.
ಸಂಗೀತ, ಬಾ ಒಳಗೆ.
ಹೇ, ಹಾಯ್, ಹಲೋ ಗೈಸ್, ಹೆಂಗದಿರಿ ಎಲ್ಲರೂ? ಹೋಪ್ಸು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. Welcome back to my another vlog. Vlog ಏನೈತಂದ್ರೆ thumbnail ನೋಡಿ ಗೊತ್ತಾಗಿರ್ಬೇಕು ನಿಮಗೆ ಏನೈತಂತ ಹೇಳಿ. ಇವತ್ತು ನೋಡ್ರಿ, ಫೈನಲಿ ನಮ್ಮ ಆನಂದನ್ ಬೇಬಿ welcome ಮಾಡತ್ತೀವಿ. ಏನ 6-7 months, 6 months ಆಯ್ತು ಅವ್ರ ಬರಾತಾರ ಇವತ್ತು ಈ ಕಡೆ ನಮ್ಮ ಬಿಜಾಪುರಕ್ಕೆ. ಸೊ ಅದಕ್ಕೆ ನಾವು ಎಲ್ಲರೂ ಸೇರಿ ಡೆಕೋರೇಷನ್ ಅದು ಮಾಡಿ ಚಂದಂಗ welcome ಮಾಡತ್ತೀವಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಲೈಕ್ ಆಗ್ತದೆ. ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಹೊಸದಾಗಿ ಯಾರು ನೋಡತ್ತಿಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ let's go, start ಮಾಡೋಮ ವ್ಲಾಗ್. ನೋಡ್ರಿ ಗೈಸ್, ಫೈನಲಿ ಎಲ್ಲ ಡೆಕೋರೇಷನ್ ಅಂದ್ರು ಮುಗ್ದದ. ಬಲೂನ್ಸ್ ಡೆಕೋರೇಷನ್ ಮುಗ್ದದ. Then ಹಾಗೆ ಫ್ಲವರ್ಸ್ ಡೆಕೋರೇಷನ್, ಫುಲ್ ದೇವ್ರ ತನ ಫ್ಲವರ್ ಡೆಕೋರೇಷನ್ ಮಾಡೀವಿ ನೋಡ್ರಿ ಗೈಸ್. ಎಷ್ಟು ಮಸ್ತ್ ಆಗದ ಡೆಕೋರೇಷನ್. ನನಗಂದ್ರೆ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು ಡೆಕೋರೇಷನ್. ಅಂತೂ ಇಂತೂ ಬಂದ್ರೆ ನೋಡ್ರಿ ಗೈಸ್, ನಮ್ಮ ಆನಂದದ ಬೇಬಿಗಳ ಶವ್ ನೋಡ್ರಿ. ನಾರೇ ಶವ್ಗೂ ನೋಡಕ್ಕೆ ಭಾಳ ಎಕ್ಸೈಟ್ಮೆಂಟ್ ಆಗಿದ್ದೆ. ಶವ್ನು ನೋಡ್ರಿ, ಹಾಗೆ ಋತ್ವಿಗೂ ನೋಡಕ್ಕೆ ಭಾಳ ಎಕ್ಸೈಟ್ಮೆಂಟ್ ಆಗಿದೆ. ನಾನು ನೋಡಿದ್ದಿಲ್ಲ, ಅದಕ್ಕೆ ಎಲ್ಲರೂ ಫುಲ್ ಆನ್ ಖುಷಿ ಅದಾರ ನೋಡ್ರಿ ಗೈಸ್. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯಾರ ನೋಡಕ್ಕೆ.
ಬಿಜಾಪುರಕ್ಕೆ. ಏ, ಅಟ್ ಅ ಟೈಮ್ ಬಾಜು ಬಾಜುನೇ
ಫ್ಲವರ್ ಪಾಟ್ಸ್ ಅದು ಎಲ್ಲ ತಂದಾನ. ಈಗ ಟ್ರೆಂಡ್ ಐತಲ್ಲ ನಮ್ಮ ದಾದಾ, ಅದಕ್ಕೆ ಫ್ಲವರ್ ಪಾಟ್ಸ್ ಅದು ಎಲ್ಲ ಹಚ್ಚಾತಾನ. Welcome ಮಾಡೋ ಟೈಮಿಗೆ ಈಗ ಬಂದ್ರಲ್ಲ ಎಂಟ್ರೆನ್ಸ್, ಅದಕ್ಕೆ ಫ್ಲವರ್ ಪಾಟ್ ಅದು ಹಚ್ಚಿ welcome ಮಾಡತ್ತೀವಿ. ಸೊ ಮುಂದಿನ ಏನೇನೆಲ್ಲ ಪ್ರೊಸೆಸಿಂಗ್ ಐತಂತ ಮುಂದೆ ಶೇರ್ ಮಾಡ್ತೀನಿ. ನಾವೆಲ್ಲ ನೋಡ್ರಿ ಗೈಸ್, ಫುಲ್ ಈಗ ಏನು ಟ್ರೆಂಡ್ ಐತಲ್ಲ ಹಾಗೆಲ್ಲ ಡೆಕೋರೇಷನ್ ಮಾಡಿ ಹಾಗೆಲ್ಲ welcome ಮಾಡೀವಿ. ಸೊ ಇವತ್ತು ಭಾರಿ ಮಸ್ತ್ ಆಗಿ
ವಾ ವಾ. ಆ ಕಡೆ ಹೊಳ್ಳೈತಿ. ಖಾಲಿ ಆತ್ ರವಿನಾ, ಫ್ಲವರ್ಸ್ ಎಲ್ಲ.
ಕಿನೆ ನೋಡ್ರಿ ಗೈಸ್, ಅನ್ನದ ಬೇಬಿ RUTVI ಎಷ್ಟು ಕ್ಯೂಟ್, ಎಷ್ಟು ಮಸ್ತ್ ಐತಿ ಬೇಬಿ. ಈ ಬೇಬಿದೇ welcome ಇತ್ತು.
ಹಾಯ್ ಹಾಯ್ ಹಾಯ್. ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್.
ಅಕ್ಕಿ ಅದು ಎಲ್ಲ ಹಿಂಗೆ ಒದಿಸಿ, then ಹಾಗೆ ಹಿಂಗೆ ಫುಟ್ ಪ್ರಿಂಟ್ ಅದು ಎಲ್ಲ ಮಾಡಿದ್ದೀವಲ್ರಿ ಗೈಸ್. ಅದು ಪ್ರಿಯ ಜಲ್ದಿನೇ ಎಲ್ಲ ಡೆಕೋರೇಷನ್ ಮಾಡೋ ಟೈಮಿಗೆ ಅದು ಫುಟ್ ಪ್ರಿಂಟ್, ಅದು ಫುಟ್ ಪ್ರಿಂಟ್ ಈಗ ಪ್ರಿಂಟ್ ಮಾಡ್ಸತ್ತಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಪ್ರಿಂಟ್ ಆಗೈತೆ ಫುಟ್ ಪ್ರಿಂಟರೇ. ಅದು ತೋರಿಸ್ತೀನಿ ನಿಮಗೆ, ಒಂದು ಫೋಟೋ ಹಾಕ್ತೀನಿ ಫುಟ್ ಪ್ರಿಂಟಿಂದ ಹೆಂಗಾಗೈತೆ ಅಂತ ಹೇಳಿ. ಈಗ ಫುಟ್ ಪ್ರಿಂಟ್ ಆದ್ಮ್ಯಾಗ ನೋಡ್ರಿ ಗೈಸ್, ಫ್ಲವರ್ಸ್ಲೇ ಎಲ್ಲ ಹಿಂಗೆ ಒಂದು ಫ್ರಾಕ್, then ಹಾಗೆ ನಿಪ್ಪಲ್, then ಗಿಲ್ಗಿಂಚಿ ಏನೇನೋ ಭಾಳ ಮಾಡೀನಿ ಗೈಸ್. ನಾ ಎಲ್ಲ ನಾನೇ ಮಾಡೀನಿ ರೀ ಗೈಸ್ ಫ್ಲವರ್ಸ್ ಅದು ಎಲ್ಲ ಡೆಕೋರೇಷನ್. ಹೆಂಗಾಗದ್ರಿ ಗೈಸ್? ಚಲೋ ಆಗೈತೆ ಅಂತ ಅನ್ಕೋತೀನಿ. ಚಲೋ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ ಗೈಸ್.
ಏ ಮಮ್ಮಿ, ನಿಂದ್ರಸ ಒಂದು ಫೋಟೋ. ಹಾ, ನಡ್ಸ್ಕೊತ್ ಬಾ ಪುಟ್ಟಿ. ಹಾ.
ಗಿಲ್ಗಂಚಿ.
ಇದು ನಿಪ್ಪಲ್.
ಸಂಗೀತ, ಬಾ ಒಳಗೆ.
ಸೊ ಫೈನಲಿ ಎಲ್ಲ welcome ಆತು, ದೇವ್ರ ಬ್ಲೆಸ್ಸಿಂಗ್ಸು ಆಯ್ತು. Then ನೋಡ್ರಿ ಗೈಸ್, ಕೇಕ್ ಇಲ್ಲ ಅಂದ್ರೆ ಈಗೇನು ಫುಲ್ಫಿಲ್ಲೇ ಆಗಂಗಿಲ್ಲ ರೀ ಗೈಸ್. ಏನೇ ಸೆಲೆಬ್ರೇಷನ್ ಇದ್ರೂ ಕೇಕ್ ಕಂಪಲ್ಸರಿ ಬೇಕೇ. ಸೊ ಅದಕ್ಕೆ ವೆಲ್ಕಮ್ದು ಕೇಕ್ ತರಿಸಿದ್ದ ನಮ್ಮ ದಾದಾ, ಆರ್ಡ್ರ್ ಮಾಡಿದ್ದ. ಸೊ ಅದು ಕೇಕ್ ಕಟಿಂಗ್ ಅದು ಎಲ್ಲ ಮಾಡತ್ತೀವಿ. ಕೇಕ್ ಕಟಿಂಗ್ ಅದು ಆದ್ಮ್ಯಾಗ ಕೇಕ್ ಕಟ್ ಮಾಡಿ ಕೇಕ್ ತಿನ್ನುಮ. ಕೇಕ್ ತಿಂದಾದ್ಮ್ಯಾಗ ಫೋಟೋ ಸೆಷನ್ ಮಾಡ್ಕೊಂಡು, ಫೋಟೋ ಗಿಟೋ ತಕ್ಕೊಂಡು ಶಿಸ್ತು ಮಜಾ ಮಾಡೋಣ್ರಿ ಗೈಸ್.
ಕಾಕ, ಸ್ವಲ್ಪ ಸೈಡ್ ಸರಿ ಹಿಂಗ.
ತೆಗಿಬೇಡ, ತೆಗಿಬೇಡ. ಅದು ಇರ್ಲಿ, ಅದು ಇರ್ಲಿ, ಅದು ಇರ್ಲಿ.
ಶ್ರೀ ತೆಗಿ.
ನಮ್ಮ ಶೌದ್ ನೋಡ್ರಿ ಗೈಸ್, ಫುಲ್ ಆನ್ ಮಸ್ತಿ. ಯಾಕಂದ್ರೆ ಅವ್ನ ಫೇವ್ರೇಟ್ ಕೇಕ್ ರೀ ಗೈಸ್. ಯಾವಾಗೂ ಫೇವ್ರೇಟ್ ಅವ್ನ ಕೇಕ್ ಅಂದ್ರೆ. ಅವ ಕೇಕ್ ಯಾವಾಗ ತಗೊಲಿ, ಯಾವಾಗ ತಿನ್ಲಿ ಹಂಗೆ ಮಾಡ್ತಿದ್ದ ನೋಡ್ರಿ ಗೈಸ್. ಇವ್ರ ಕಾಕ ಕಾಕು, then ಅನುರುದ, ಅನುರುದನ್ ಫ್ಯಾಮ್ಲಿ. Then next ಬರ್ತಾರೆ ನೋಡ್ರಿ ಗೈಸ್ ಅವ್ರ ಚೇತುದದ ಮತ್ತು ಕಿರುದದ ಹೋಲ್ ಫ್ಯಾಮ್ಲಿ ನೋಡ್ರಿ ಗೈಸ್ ಇವ್ರದಿದು. ಇವ್ರದ್ದಾದ್ಮ್ಯಾಗ ನಾವು ಎಲ್ಲರೂ ಫೋಟೋ ಸೆಷನ್ ಮಾಡ್ಕೊಳತ್ತೀವಿ. ಅವ್ರು ಫೋಟೋ ಸೆಷನ್ ಮಾಡ್ಕೋತಾರೆ ಈಗ. ಅವ್ರದ್ದಾದ್ಮ್ಯಾಗ ನಾವು ಫೋಟೋ ಸೆಷನ್ ತಗೊಳ್ಳೋಮ. ಸೊ ಫೈನಲಿ ಎಲ್ಲ ಮುಗೀತು ನೋಡ್ರಿ ಗೈಸ್. ಎಂಡ್ ಮಾಡೋ ವ್ಲಾಗ್. ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತ? ನಮ್ಮ ಋತ್ವಿದ್ welcome ಎಷ್ಟು ಮಸ್ತ್ ಮಾಡಿದ್ದೀವಿ ನೋಡ್ರಿ ಗೈಸ್. ಫುಲ್ ಆನ್ ಮಸ್ತ್ ಮಜಾ ಮಾಡೀವಿ, ಎಲ್ಲ welcome ಮಾಡಿದ್ದೀವಿ ನೀವು ಬೇಬಿಗೆ. ಈಗ ಬಿಜಾಪುರಿಗೆ ಬಂದ್ರೆ ಫೈನಲಿ ಫುಲ್ ಮಜಾ ಮಾಡೋದು ನೋಡ್ರಿ ಗೈಸ್ ಋತ್ವಿ ಜೊತೆ ಸೇರಿ. Then ಇವತ್ತಿನ ವ್ಲಾಗರೇ ಫುಲ್ ಆನ್ ಮಸ್ತ್ ಮಜಾ ಆಗೈತೆ ಅಂತ ಹೇಳಿನಲ್ಲ, ಹಾಗೆ ಇವತ್ತಿನ ವ್ಲಾಗ್ ಮುಗ್ಸುಮ. ಹೋಪ್ಸು ನಿಮಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಹಾಗೆ ನಮ್ಮ ಡೆಕೋರೇಷನ್ಗರೆ ಮೊದ್ಲು ಕಮೆಂಟ್ ಮಾಡಿ ಹೇಳ್ರಿ ಗೈಸ್ ಹೆಂಗಾಗೈತೆ ಅಂತ ಹೇಳಿ. So bye guys.